ಈ ನಾಡಿನ ಸುಪ್ರೀಂ ಕೋರ್ಟಿನ ಜಡ್ಜಿಗೆ, ಚೀಫ್ ಜಸ್ಟಿಸಿಗೆ ಇವತ್ತು O P S ಇದೆ. ಹೈಕೋರ್ಟ್ನ ಜಡ್ಜಿಗೆ O P S ಇದೆ. ನಾವು ಶಾಸಕರು ಈ ನಾಡಿನ ಲೋಕಸಭಾ ಸದಸ್ಯರಿಗೆ O P S ಇದೆ. ಈ ನಾಡಿನ ವಿಧಾನ ಪರಿಷತ್ತಿನ ಶಾಸಕರಿಗೆ O P S ಇದೆ. ಈ ನಾಡಿನ ಎಲ್ಲ ನಮ್ಮ ಶಾಸಕ, ವಿಧಾನ ಸಭೆಯ ಶಾಸಕರಿಗೆ, ಇಲ್ಲಿರ್ತಕ್ಕಂಥ ವಿಧಾನಸಭೆಯ ಶಾಸಕರಿಗೆ O P S ಅನ್ವಯ ಆಗ್ತದೆ. ಮಾಡ್ತೀವಿ ಅಂತ ಹೇಳ್ತಾರೆ ಯಾರ್ರಿ?
ಭೋಜೇಗೌಡ್ರೆ, ಪೀಠದ ಹತ್ರ ಮಾತಾಡಿ ನೀವು.
ಕಟಿಬದ್ಧವಾಗಿರಿ, ಮಾತಿಗೆ ಕಟಿಬದ್ಧವಾಗಿರಿ, ಮಾತಿಗೆ ಕಟಿಬದ್ಧವಾಗಿರಿ.
ಮುಗಿಸಿ ಬೇಗ.
ಮಾಡಿ ಮಾತಿಗೆ ಯಾವಾಗಲೂ ಮಾಡೋದಲ್ರಿ. ಯಾಕೆ ಏನ್ರಿ ತೊಂದ್ರೆ? ಏನ್ರಿ ತೊಂದ್ರೆ? ನನಗೆ ಬರ್ತಾ ಇರ್ತಕ್ಕಂಥ ಸಂಬಳ O P N P S ಅನ್ನ ತೆಗಿಬೇಕು, O P S ಜಾರಿಗೊಳಿಸ್ಬೇಕು, ಇಷ್ಟೇ ಇರ್ತಕ್ಕಂಥದ್ದು. ಹಾ, ಅದಕ್ಕೆ ಸಮಿತಿ ಹಾಕ್ಬೇಕು, ಸಮಿತಿ ತೀರ್ಮಾನ ಹಾಕ್ಬೇಕು. ಸಮಿತಿ ಏನಕ್ಕೆ ಬೇಕು? ಕಂಡುವರ್ಸಕ ಅಥವಾ ಮುಂದುವರ್ಸಕ? ನಾವ್ ಹೇಳಿದ ಮಾತಿಗೆ ನಡ್ಕೊಳ್ಳಲ್ಲ ಅಂತ ಹೇಳ ಹೇಳಕ? ಇದು ಈ ಕಣ್ವರ್ಸ ತಂತ್ರನ ಬಿಡಿ ದಯವಿಟ್ಟು. ಯಾರೋ ದಡ್ರಲ್ಲ, ಯಾರೋ ದಡ್ರಲ್ಲ, ಬುದ್ಧಿವಂತರಿದ್ದಾರೆ. ಕೊಟ್ಟ ಮಾತಿನಂತೆ ನಾವು ನಡ್ಕಂತೀವಿ, ಕೊಟ್ಟ ಮಾತಿನಂತೆ ಹೇಳ್ ಹೇಳ್ತೀವಿ ಅಂತ ಹೇಳೋ ವಿಚಾರನ ನೀವು ಜಾರಿಗೊಳಿಸಿ O P S ಅನ್ನ. ಮೂವತ್ತು ವರ್ಷ ನಲವತ್ತು ವರ್ಷ ಸುದೀರ್ಘವಾಗಿ ಸೇವೆ ಮಾಡಿ ಕಡೆಯಲ್ಲಿ ನನಗೆ ನೂರಕ್ಕೆ ನೂರು ಪೆನ್ಷನ್ ಪಿಂಚಣಿ ಅವಶ್ಯಕತೆ, ನನ್ನ ಆರೋಗ್ಯ ದೃಷ್ಟಿ, ನನ್ನ ಒಂದು ಮಾತ್ರೆ ತಗೋಬೇಕು, ನನ್ನ ನೋಡ್ಕೋಬೇಕು, ನನ್ನ ಸ್ವಂತಕ್ಕೋಸ್ಕರ ನಾನು ಬದುಕಬೇಕು ಅನ್ನೋಕ್ಕೋಸ್ಕರ, ನೆಮ್ಮದಿಯ ಜೀವನ ಬದುಕೋಕ್ಕೋಸ್ಕರ ಈ ಪಿಂಚಣಿ. ಈ ಸುಪ್ರೀಂ ಕೋರ್ಟ್ ಹೇಳಿದೆ, ಪಿಂಚಣಿ it is right of everybody ಅಂತ. ಹೆಂಗಾರೆ ಮಾಶಾಸನ ಯಾಕೆ ಕೊಡ್ತಾ ಇದ್ದೀರಿ? It is a right. ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ ಕಾನೂನು it is it is my right. ಆ ರೈಟ್ ಅನ್ನು ಕಿತ್ಕೊಳ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ. ಆ ಪಿಂಚಣಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಔದಾರ್ಯ ಅಲ್ಲ ಇದು. It is not A ಭಿಕ್ಷೆ ಅಲ್ಲ ಅದು ಪಿಂಚಣಿ, it is A right. ಆ ರೈಟ್ ಅನ್ನ ಕೊಡಿ ಅಂತ ನಾವು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀವಿ. ಆ ರೈಟ್ ಅನ್ನ ಕೊಡಿ, ಯಾಕೆ ಕೊಡಬಾರ್ದು? ಆ ಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು.